ಏನ್ ಕುಮಾರಸ್ವಾಮಿ ಒಬ್ಬರೇ ರಾಜಕಾರಣ ಮಾಡ್ತಾರಾ? ನಮಗೂ ರಾಜಕಾರಣ ಬರ್ತದೆ, ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಬಿಜೆಪಿ ರಾಜಕಾರಣ ಮಾಡಬೇಕು, ಪಾಪ ದಳದವರು ರಾಜಕಾರಣ ಮಾಡಬೇಕು. ಏನ್ ದಳ ಏನ್ ಬಹಳ ಅನುಕಂಪ ತೋರಿಸ್ತಾ ಇದ್ದಾರೆ ನನ್ನ ಮೇಲೆ.
ಸರ್ ಸರ್ ಕುಮಾರಸ್ವಾಮಿ ಮೂರುವರೆ ಸಾವಿರ ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ದಾರೆ, ಸರ್ಕಾರ ವಿಫಲವಾಗಿರೋ ಕಾರಣಕ್ಕೋಸ್ಕರ ಜನ ನನ್ನನ್ನು ಆಶ್ರಯಿಸಿದ್ದಾರೆ ಅಂತ ನನಗೆ ದೂರು ಕೊಡ್ತಾ ಇದ್ದಾರೆ, ಸರ್ಕಾರ ಸರಿಯಾಗಿ ಅಡ್ಮಿನಿಸ್ಟ್ರೇಷನ್ ಮಾಡಿಲ್ಲ ಅಂತ ಆರೋಪ
ಸಚಿವರು ಶಾಸಕರು ಕೆಲಸ ಮಾಡಿದ್ರೆ ನಾನಿವತ್ತು ಇಂದು ಅರ್ಜಿ ಸ್ವೀಕಾರ ಮಾಡೋ ಅವಶ್ಯಕತೆ ಇರಲಿಲ್ಲ ಅಂತ.
ಆಯ್ತು, ಅವರು ಪಾಪ ಕರೆಕ್ಟು, ಅವ್ರು ಹೇಳೋದು ಅವ್ರದ್ದೇನೋ ಒಂದು ಅಭಿಪ್ರಾಯದಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ನನಗೆ ಕನಕ ಚನ್ನಪಟ್ಟಣದಲ್ಲಿ ಹತ್ತು ಸಾವಿರ ಕೊಟ್ಟವರಲ್ಲ ಒಂದೇ ಕ್ಷೇತ್ರದಲ್ಲಿ. ಚನ್ನಪಟ್ಟಣದಲ್ಲಿ ನನಗೆ ಹತ್ತು ಸಾವಿರ ದಾಖಲೆ ಇದೆ ನನ್ನ ಹತ್ರ, ಅವ್ರ ಫೋನ್ ನಂಬರ್ ಇದೆ, ಅವ್ರ ಅರ್ಜಿ ಇದೆ, ಆಯ್ತಾ? ಆ ಅರ್ಜಿಗಳೆಲ್ಲ ಇದರಲ್ಲಿ ಕೌಂಟರ್ಗಳಲ್ಲಿ ರಿಸೀವ್ ಮಾಡ್ಕೊಂಡಿದ್ದಾರೆ. ಹಂಗಾರೆ ಹತ್ತು ಸಾವಿರ ಕೊಟ್ಟು ಚನ್ನಪಟ್ಟಣ ಒಂದೇ ಕ್ಷೇತ್ರದಲ್ಲಿ ಏನಂದ್ರೆ ಇವ್ರು ಏನನ್ನು ಜನರ ಪರ ಮಾಡಿಲ್ಲ ಅನ್ನೋದಕ್ಕೆ ಅದಕ್ಕಿನ್ನ ಸಾಕ್ಷಿ ಬೇಕಾಗಿತ್ತ? ಹಾ, ಏನ್ ಕುಮಾರಸ್ವಾಮಿ ಒಬ್ಬರೇ ರಾಜಕಾರಣ ಮಾಡ್ತಾರಾ? ನಮಗೂ ರಾಜಕಾರಣ ಬರ್ತದೆ, ಬಟ್ ನಮ್ಮ ರಾಜಕಾರಣ ಮುಖ್ಯ ಅಲ್ಲ, ನಮಗೆ ಜನರ ಸೇವೆ ಮಾಡಬೇಕು ಅಂತೇಳಿ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಮುಡಾ ಅಕ್ರಮ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಹೊತ್ಕೊಬಂದು ಎಲ್ಲ ಎಲ್ಲ ಅದನ್ನ ನಾಶ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ನಡೀತಿದೆ ಅಂತ ಆರೋಪ ಮಾಡಿದ್ದಾರೆ.
ಯಾರು ಏನು ಮುಚ್ಚಾಕ್ಬೇಕಾಗಿಲ್ಲ, ಯಾವ ಅನ್ಯಾಯ ಕೂಡ ಆಗಿಲ್ಲ. ಆಸ್ತಿ ಕಳ್ಕೊಂಡಿರೋರು ಕಾಂಪನ್ಸೇಷನ್ ಕೇಳಿದ್ದಾರೆ, ಒಂದು ಅರ್ಜಿ ಕೊಟ್ಟಿದ್ದಾರೆ. ಏನ್ ಬಿ ಡಿ ಎ ರೂಲ್ಸ್ ಏನಿದೆ, ಬಿ ಇದು ಮೂಡ ರೂಲ್ಸ್ ಏನಿದೆ, ಆ ರೂಲ್ಸ್ ಪ್ರಕಾರ ಕೊಡ್ತಾರೆ. ಎಲ್ಲೂ ಪ್ರಾವಿಷನ್ ಇದೆ, ಬೆಂಗಳೂರಲ್ಲೂ ಪ್ರಾವಿಷನ್ ಇದೆ, ಅಲ್ಲೂ ಏನು ಪ್ರಾವಿಷನ್ ಇದೆ ಅದನ್ನು ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಕೂಡ ತನ್ನ ಅಫಿಡವಿಟ್ಗಳಲ್ಲಿ ನನ್ನ ವೈಫ್ಗೆ ಇಂಥ ದಾಖಲೆ ಆಸ್ತಿಗಳು ಬಂದಿದೆ, ಮಂಜೂರಾಗಿದ್ದು, ಇದನ್ನ ಮಂಜೂರಂತೀನಿ.
ಎರಡ್ ಸಾವಿರದ ಹದಿಮೂರರ ಅವರ ಅಫಿಡವಿಟ್ ಇಲ್ಲ ಅದ್ ಮಾಹಿತಿ ಅಂತ ಹೇಳಿದ್ದಾರೆ.
ಸ್ಯಾಂಕ್ಷನ್.
ಎರಡ್ ಸಾವಿರದ ಹದಿಮೂರಲ್ಲಿ ಏನಾಗಿರಲಿಲ್ಲ
ಎರಡ್ ಸಾವಿರದ ಹತ್ತರಲ್ಲಿ ಅವ್ರಿಗೆ ಜಮೀನ್ ಬಂದಿದೆ ಸರ್.
ಅವ್ರಿಗೆ, ನನಗೆ ಗೊತ್ತಿಲ್ಲ ಅದೆಲ್ಲ, ನನಗೆ ನನಗೆ ಡೀಟೇಲ್ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮಾಹಿತಿ ಈಗ ರೀಸೆಂಟ್ ಆಗಿ ಅವ್ರಿಗೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ, ಕಾಂಪನ್ಸೇಷನ್ ಸೈಟ್ಸ್ ಕೊಟ್ಟಿದ್ದಾರೆ. ಏನು ಕೊಡಬೇಕು ಬಿ ಡಿ ಎ ರೆಸಲ್ಯೂಷನ್ ಏನು ಐವ ಐನೂರ ಫಿಫ್ಟಿ ಫಿಫ್ಟಿ ಏನೋ ಮಾಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೆಲ್ಲ ಸಿಕ್ಸ್ಟಿ ಫಾರ್ಟಿ ಇದೆ ಬಿ ಡಿ ಎಲಿ, ಸಿಕ್ಸ್ಟಿ ಫಾರ್ಟಿ ನಮ್ಮಲ್ಲಿ ನಮ್ಮಲ್ಲಿ ಅಲ್ಲಿ ಫಿಫ್ಟಿ ಫಿಫ್ಟಿ ಕೊಡ್ತಾ ಇರ್ಬೋದು ಲ್ಯಾಂಡ್ ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಬಿಜೆಪಿ ರಾಜಕಾರಣ ಮಾಡಬೇಕು, ಪಾಪ ದಳದವರು ರಾಜಕಾರಣ ಮಾಡಬೇಕು. ಏನ್ ದಳ ಏನ್ ಬಹಳ ಅನುಕಂಪ ತೋರಿಸ್ತಾ ಇದ್ದಾರೆ ನನ್ನ ಮೇಲೆ.
Sir thank you sir.
But ನಮ್ಮ ರಾಜಕಾರಣ ಮುಖ್ಯ ಅಲ್ಲ, ನಮಗೆ ಜನರ ಸೇವೆ ಮಾಡಬೇಕು ಅಂತೇಳಿ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಸರ್, ಮುಡಾ ಅಕ್ರಮ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನ ಹೊತ್ಕೊಬಂದು ಎಲ್ಲ ಎಲ್ಲ ಅದನ್ನ ನಾಶ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಪ್ರಕರಣವನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ನಡೀತಿದೆ ಅಂತ ಆರೋಪ ಮಾಡಿದ್ದಾರೆ.
ಯಾರು ಏನು ಮುಚ್ಚಾಕ್ಬೇಕಾಗಿಲ್ಲ, ಯಾವ ಅನ್ಯಾಯ ಕೂಡ ಆಗಿಲ್ಲ.
ಆಸ್ತಿ ಕಳ್ಕೊಂಡಿರೋರು ಕಾಂಪೋಸಿಷನ್ ಕೇಳಿದ್ದಾರೆ, ಒಂದು ಅರ್ಜಿ ಕೊಟ್ಟಿದ್ದಾರೆ. ಏನ್ ಬಿ ಡಿ ಎ ರೂಲ್ಸ್ ಏನಿದೆ, ಬಿ ಇದು ಮೂಡ ರೂಲ್ಸ್ ಏನಿದೆ, ಆ ರೂಲ್ಸ್ ಪ್ರಕಾರ ಕೊಡ್ತಾರೆ. ಎಲ್ಲೂ ಪ್ರಾವಿಷನ್ ಇದೆ, ಬೆಂಗಳೂರಲ್ಲೂ ಪ್ರಾವಿಷನ್ ಇದೆ, ಅಲ್ಲೂ ಏನು ಪ್ರಾವಿಷನ್ ಇದೆ ಅದನ್ನು ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಕೂಡ ತನ್ನ ಅಫಿಡವಿಟ್ಗಳಲ್ಲಿ ನನ್ನ ವೈಫ್ಗೆ ಇಂಥ ದಾಖಲೆ ಆಸ್ತಿಗಳು ಬಂದಿದೆ, ಮಂಜೂರಾಗಿದ್ದು, ಇದನ್ನ ಮಂಜೂರಂತೀನಿ.
ಎರಡ್ ಸಾವಿರದ ಹದಿಮೂರ ಅವ್ರ ಅಫಿಡವಿಟ್ ಇಲ್ಲ ಅದ್ ಮಾಹಿತಿ ಅಂತ ಹೇಳಿದ್ದಾರೆ ಸರ್.
ಸ್ಯಾಂಕ್ಷನ್.
ಎರಡ್ ಸಾವಿರದ ಹದಿಮೂರಲ್ಲಿ ಏನಾಗಿಲ್ಲ,
ಎರಡ್ ಸಾವಿರದ ಹತ್ತರಲ್ಲಿ ಅವ್ರಿಗೆ ಜಮೀನ್ ಬಂದಿದೆ ಸರ್.
ನನಗೆ ಗೊತ್ತಿಲ್ಲ, ಅದೆಲ್ಲ ನನಗೆ ಡೀಟೇಲ್ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮಾಹಿತಿ ಈಗ ರೀಸೆಂಟ್ ಆಗಿ ಅವ್ರಿಗೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕಾಂಪನ್ಸೇಷನ್ ಕೊಟ್ಟಿದ್ದಾರೆ, ಕಾಂಪನ್ಸೇಷನ್ ಸೈಟ್ಸ್ ಕೊಟ್ಟಿದ್ದಾರೆ. ಏನು ಕೊಡಬೇಕು, ಬಿ ಡಿ ಎ ರೆಸಲ್ಯೂಷನ್ ಏನು ಐವ ಐನೂರ ಫಿಫ್ಟಿ ಫಿಫ್ಟಿ ಏನೋ ಮಾಡ್ಕೊಂಡಿದ್ದಾರೆ. ಈಗ ನಮ್ಮಲ್ಲೆಲ್ಲ ಸಿಕ್ಸ್ಟಿ ಫಾರ್ಟಿನೇ ಬಿ ಡಿ ಎಲಿ ಸಿಕ್ಸ್ಟಿ ಫಾರ್ಟಿ ನಮ್ಮಲ್ಲಿ ನಾವು ಮಾಡಿದ್ರು, ಅಲ್ಲಿ ಫಿಫ್ಟಿ ಫಿಫ್ಟಿ ಕೊಡ್ತಾ ಇರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದ್ರ ಪ್ರಕಾರ ಕೊಟ್ಟಿದ್ದಾರೆ. ಬಿಜೆಪಿ ರಾಜಕಾರಣ ಮಾಡಬೇಕು, ಪಾಪ ದಳದವರು ರಾಜಕಾರಣ ಮಾಡಬೇಕು. ಏನ್ ದಳ ಏನ್ ಪಾಪ ಬಹಳ ಅನುಕಂಪ ತೋರಿಸ್ತಾ ಇದ್ದಾರೆ ನನ್ನ ಮೇಲೆ.
Sir, thank you sir.